ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ಮುಂದಿನ ಪಯಣ ಎಲ್ಲಿಗೆ ಅಂದ್ರೆ ಸ್ನೇಹಿತರೆ, ಮಂದಾರಗಿರಿ ಪರ್ವತ ಸ್ನೇಹಿತರೆ. ನೆಕ್ಸ್ಟ್ ಪ್ಲೇಸ್ ಇಲ್ಲಿಗೆ ಬಂದಿದೀವಿ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಮೊದ್ಲಿಗೆ ಎಂಟ್ರೆನ್ಸ್ ತುಂಬಾ ಚೆನ್ನಾಗಿದೆ. ಒಂದು 5-9 ಸುತ್ತಿಂದ ಹೂವು ಬರುತ್ತಲ್ವ, ಸೂಜಿ ಮಲ್ಲಿಗೆ ದೊಣ್ಣೆ ಮಲ್ಲಿಗೆ ಹೂವಿನ ಗಿಡ ಹಾಕಿದ್ರೆ ಅದು ತುಂಬಾನೇ ಖುಷಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ಘಮ ಘಮ ಪರಿಮಳ ಬರ್ತಾ ಇತ್ತು ಹೂವುಗಳ್ದು. ನಂತರ ಹೀಗೇನೆ ಎದ್ರಿಗೆ ಬಂದ್ರೆ ಇಲ್ಲಿ ನೋಡಿ ಎಷ್ಟು ಚಂದ ಇದೆ ಅಂದ್ರೆ, ಹಾಗೇನೆ ಇದು ಬಂದ್ಬಿಟ್ಟು ಏನಕ್ಕೆ ಇವತ್ತೆಲ್ಲ ಇಷ್ಟೊಂದು ಎಲ್ಲ ಪೂಜೆ ಎಲ್ಲ ಸ್ವಲ್ಪ ಚೆನ್ನಾಗಿ ಇದನ್ ಮಾಡಿದ್ರು ಅಂದ್ರೆ ಸ್ನೇಹಿತರೆ, ನಾವು ಹೋಗಿದಂಥದ್ದು ಮಹಾವೀರ ಜಯಂತಿ ಇತ್ತಲ್ಲ, ಅವತ್ತಿನ ದಿನನೇ ನಾವು ಹೋಗಿದ್ದು. ಹಾಗಾಗಿ ಪೂಜೆ ಎಲ್ಲ ಮಾಡಿದ್ರು ಸ್ನೇಹಿತರೆ. ತುಂಬಾನೇ ಒಂದು ಚೆನ್ನಾಗಿತ್ತು, ಜನಗಳನ್ನು ಬರ್ತಾ ಇದ್ರು. ಇದು ಬಂದ್ಬಿಟ್ಟು ತುಮಕೂರಿಗೆ ಹತ್ರನೇ ಅಲ್ವಾ, ಹಾಗಾಗಿ ನಾನು ಅಕ್ಕ ಇಬ್ರೇ ಆಗ್ಬಿಟ್ವಿ ಸ್ನೇಹಿತರೆ. ಏನಕ್ಕಂದ್ರೆ ಮುಂದೆ ಎಲ್ರು ಬಂದಿದ್ರು ಸ್ನೇಹಿತರೆ. ಬಿಸಿಲಲ್ಲ, ತುಂಬಾ ಬಿಸಿಲು, ಕಾಲು ಬರೀ ಕಾಲಲ್ಲಿ ನಡೆದಾಡಾಗೆ ಇರ್ಲಿಲ್ಲ ಸ್ನೇಹಿತರೆ. ಹಾಗಾಗಿ ಸ್ಲಿಪ್ಪರ್ಗಳೆಲ್ಲ ಅಕ್ಕಪಕ್ಕದಲ್ಲಿ ಬಿಟ್ರುನು ಸಹಿತ ಅವ್ರು ಏನ್ ಇದ್ ನೋಡ್ಕೊಳ್ತಾರಲ್ವಾ ಅಲ್ಲೇ ಬಿಡ್ಬೇಕು. ಅಲ್ಲಿ ಬಿಟ್ರುನು ಮತ್ತೆ ಅವ್ರು ಎತ್ತಿಟ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ರು. ಇಲ್ಲೂ ನೋಡಿ ಮೇಲ್ಗಡೆ ಹೋಗೋದಿಕ್ಕೆ ಇದ್ರ ಏನು ಮಾಡಿದ್ರಲ್ಲ, ಕಲ್ಲ ಕೆತ್ತನೆ ಮಾಡಿ ಮೆಟ್ಲು ತರ ಇದೆ ಸ್ನೇಹಿತರೆ. ಸ್ಟೆಪ್ಗಳು ಹತ್ಕೊಂಡು ಹೋಗ್ಬೋದು. ಆದ್ರೆ ತುಂಬಾನೇ ಬಿಸಿಲು, ಕಾಲೆಲ್ಲ ಸುಡ್ತಾ ಇರುತ್ತೆ. ಖಂಡಿತವಾಗ್ಲೂ ಹತ್ಕೊಂಡು ಹೋಗೋದಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಮಗ್ ಆಲ್ರೆಡಿ ಇಲ್ಲಿ ಹೊಂಗೆ ಮರದ ನೆರಳಲ್ಲಿ ಎಲ್ಲ ಕುತ್ಕೊಂಡಿದ್ದಾರೆ, ನಿಂತ್ಕೊಂಡಿದ್ದಾರೆ ನೋಡಿ. ಮುಂಚೆ ಬಂದಿದ್ರಲ್ವಾ ಇವರೆಲ್ಲ. ಹಾಗಾಗಿ ನಮಗ್ ಹೋದ್ಸಲ ನಾವು ಸಿದ್ರು ಬೆಟ್ಟ ಹತ್ಬಿಟ್ವಲ್ವಾ, ಹಾಗಾಗಿ ನಮಗೆ ಅನುಭವ ಚೆನ್ನಾಗಾಗಿದೆ. ಹಾಗಾಗಿ ಈ ಸಲ ಹತ್ತೋದಕ್ಕೆ ಆಗಲ್ಲ ಅಂತ ಹೇಳಿದ್ವಿ. ಮತ್ತೇನ್ ಮಾಡಿದ್ರು ಅವರು ಡ್ರೈವರ್ ಇದ್ದರು, ಇಲ್ಲ ನೀವು ಫಸ್ಟ್ ಇಲ್ಲಿ ಹೋಗ್ ಬನ್ನಿ, ನಂತರ ನಾ ಹೋಗ್ಬೋದು, ಅಲ್ಲಿಗೆ ರಸ್ತೆ ಇದೆ ಅಂತ ಹೇಳಿದ್ರು. ಇಲ್ಲಿ ಸ್ನೇಹಿತರೆ ಈ ಇದ್ರಲ್ಲಿ ಹೋಗೋ ಟೈಮಿಗೆ ಓಡಿವಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಒಂದ್ ಹೆಜ್ಜೆ ಇಡ್ತಾ ಇದ್ರೆ ಅಷ್ಟು ಸುಡ್ತಾ ಇತ್ತು ಕಾಲ್ಗಳು ನೋಡಿ. ನಾನು ಅಕ್ಕ ಪಕ್ಕದಂಗೆ ಇದು ಮಾಡ್ಕೊಂಡು ಓಡ್ಬಿಟ್ಟೆ ಅಂತಾನೆ ಹೇಳ್ಬೋದು. ಅಕ್ಕನೂ ಅಷ್ಟೇನೆ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ. ಒಂದೊಂದ್ ಕ್ಲಿಪ್ಪಿಂಗ್ಸ್ ಎರಡೆರಡ್ ಸಲ ಬಂದಿದೆ. ಏನಕ್ಕಂದ್ರೆ ಮಗ ಹೋದಾಗ ಒಂದ್ಸಲ ವಿಡಿಯೋ ಮಾಡ್ಕೊಂಡಿರೋದು, ನಾನು ಹೋಗಿದಾಗ ಒಂದ್ಸಲ ವಿಡಿಯೋ ಮಾಡ್ಕೊಂಡಿರೋದು. ಹಾಗಾಗಿ ಇರ್ಲಿ ಅಂತೇಳಿ ಹಾಕಿದೀನಿ. ಇದು ಫಸ್ಟ್ ಹೋಗಿದಾರಲ್ವಾ, ಅವಾಗ ನನ್ ಮಗ ನಡ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ, ಚಿಕ್ಕವನ್ ಬಂದ್ಬಿಟ್ಟು. ಇದ್ರೊಳಗಡೆ ಸ್ನೇಹಿತರೆ ಎಷ್ಟು ಚಂದ ಇದೆ ಗೊತ್ತಾ, ತುಂಬಾನೇ ಒಂದು ಮನ್ಸಿಗೆ ಖುಷಿ ಕೊಡುತ್ತಂತಾನೆ ಹೇಳ್ಬೋದು. ನೋಡಿ ಅವತ್ತಿನ ದಿನ ಮಹಾವೀರ ಜಯಂತಿ ಇತ್ತಲ್ಲ, ಪೂಜೆ ಎಲ್ಲ ಮಾಡಿದ್ರು ತುಂಬಾನೇ ಚೆನ್ನಾಗಿ. ಆದ್ರೆ ವಿಡಿಯೋ ಎಲ್ಲ ಮಾಡ್ಕೊಳ್ಳೋ ಹಾಗಿಲ್ಲ ಸ್ನೇಹಿತರೆ. ನಾನ್ ಹಾಗೆ ಒಂದೇ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡ್ಬಿಟ್ಟೆ. ಮತ್ತೆ ಹಾಗೇನೆ ಸ್ವಲ್ಪ ನಾವು ಸ್ವಲ್ಪ ಪಿಸ್ಸು ಮಾತಲ್ಲಿ ಮಾತಾಡಿದ್ರು ಸ್ನೇಹಿತರೆ ಎಷ್ಟು ಜೋರಾಗಿ ಕೇಳಿಸುತ್ತೆ ಗೊತ್ತಾ. ನಂತರ ನೋಡಿ ಹಿಂಬದಿಯಿಂದ ಹೋಗುವಾಗ ಕೆರೆ ಸ್ನೇಹಿತರೆ, ಇಲ್ಲಿ ಎಷ್ಟು ಜನ ಕಾಣಿಸ್ತಾ ಇದ್ರ ನೋಡಿ, ಎಲ್ಲ ಸ್ನಾನ ಮಾಡ್ತಾ ಇದ್ರು ಸ್ನೇಹಿತರೆ. ತುಂಬಾ ಜನಗಳಿದ್ರು. ಇಲ್ಲೇ ಪಕ್ಕದಿಂದನೇ ಕೆರೆ ಇದಕ್ ಹೋಗ್ಬೋದು ಸ್ನೇಹಿತರೆ. ಆದ್ರೆ ನಮಿಗೆಲ್ಲ ಅಷ್ಟು ಇದು ಇರ್ಲಿಲ್ಲ, ಯಾಕಂದ್ರೆ ತುಂಬಾನೇ ಬಿಸಿಲು ಅಲ್ವಾ, ಹಾಗಾಗಿ. ನಂತರ ಇಲ್ಲಿಂದನೂ ಅಷ್ಟೇನೆ ನೋಡಿ, ಸ್ಲಿಪ್ಪರ್ ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು. ಎಲ್ರು ಹೋಗ್ತಾ ಇದೀವಿ. ಇಲ್ಲೂ ಅದೇ ತರ, ಇಲ್ಲಿ ಬಂದ್ಬಿಟ್ಟು ಒಂದ್ ಜೊತೆಗೆ 10 ರೂಪಾಯಿ ಕೊಡ್ಬೇಕಂತ ಸ್ನೇಹಿತರೆ. ಹಾಗಾಗಿ ಇಲ್ಲೂ ಅದೇ ತರ ಆಯ್ತು, ನೀವು ಮುಂಚೆ ಹೋಗಿ ನಂತರ ನಾವು ಹೋಗ್ತೀವಿ ಅನ್ನೋ ರೀತಿಯಾಗಿ ಆಯ್ತು. ಮತ್ತೆ ಮಕ್ಳುಗಳು ಬಂದ್ಬಿಟ್ಟು ನೀವ್ ಹೋಗ್ಬಿಟ್ರೆ ನಾವೇ ಇಲ್ಲಿ ನಿಂತ್ಕೊಳ್ತೀವಿ ಅಂತ ಹೇಳಿ ಗಂಡ್ ಮಕ್ಳೆಲ್ಲ ನಿಂತ್ಕೊಂಡಿದ್ರು. ಈ ರೀತಿ ಇದೆ ಸ್ನೇಹಿತರೆ. ಆದ್ರೆ ಸ್ವಲ್ಪ ಬರೀ ಕಾಲಲ್ಲಿ ಅಂದ್ರೆ ಬಿಸ್ಲು ಅಲ್ವಾ, ಹೋಗೋದಿಕ್ ಆಗೋದಿಲ್ಲ, ಏನಿಲ್ಲ. ಹಾಗೇನೆ ನೋಡಿ ನಮ್ ತುಮಕೂರು ಸಿಟಿ ಎಲ್ಲ ಇಲ್ಲಿಂದ ಕಾಣಿಸ್ತಾ ಇದೆ ಸ್ನೇಹಿತರೆ. ಹಾಗೇನೆ ಎಲ್ಲ ಒಂದು ಅಪಾರ್ಟ್ಮೆಂಟ್ಗಳು ಅದು ಇದು ಎಲ್ಲ ಹಾಕ್ತಾ ಇದೆ ಸ್ನೇಹಿತರೆ. ನಂತರ ಇಲ್ಲಿ ಊಟದ್ದು ಎಲ್ಲದನ್ನು ಇದನ್ ಮಾಡ್ತಾ ಇದ್ರು. ಅವತ್ತಿ ಇದು ಎಲ್ಲ ಇತ್ತಲ್ವಾ, ಹಾಗಾಗಿ. ಆದ್ರೆ ನಾವು ಅಲ್ಲಿವರೆಗೂ ಏನ್ ಕಾಯೋದಿಕ್ ಹೋಗ್ಲಿಲ್ಲ ಸ್ನೇಹಿತರೆ. ಯಾಕಂದ್ರೆ ತುಂಬಾನೇ ಮತ್ತೆ ಮುಂದಿನ ಪ್ಲೇಸ್ ಎಲ್ಲ ನೋಡ್ಬೇಕನ್ನೋದಿತ್ತಲ್ಲ, ಹಾಗಾಗಿ. ಮತ್ತೆ ಇಲ್ಲೂನು ಬಂದ್ಬಿಟ್ಟು ಟಿಕೆಟ್ ತಗೊಳ್ಬೇಕು, ಅಲ್ಲೂನು ಕೆಳಗಡೆನು ಟಿಕೆಟ್ ತಗೋಬೇಕು, ಇಲ್ಲೂ ತಗೊಳ್ಬೇಕು. ಮತ್ತೆ ಬಿಸ್ಲು ಅಂದ್ರೆ ತುಂಬಾ ವಿಪರೀತ ಬಿಸ್ಲು, ಎಲ್ರ ಮುಖಗಳು ನೋಡಿ ಯಾವ ರೀತಿಯಾಗಿದೆ. ಇಲ್ಲಿ ಸ್ನೇಹಿತರೆ ತುಂಬಾನೇ ಚೆನ್ನಾಗಿ ಪ್ರಶಾಂತವಾಗಿದೆ ವಾತಾವರಣ ಎಲ್ಲ ಅಂತಾನೆ ಹೇಳ್ಬೋದು. ಹಾಗೇನೆ ಸ್ವಲ್ಪ ಎಲ್ಲ ಇವಾಗ ಚೆನ್ನಾಗಿ ಇದನ್ ಮಾಡಿದಾರೆ ಅಂತ ಹೇಳ್ತಾ ಇದ್ರು. ಇದು ಯಾವಾಗ್ನಿಂದ ಇದೆ ಏನಂತ ಎಲ್ಲ ಕೇಳಿದಕ್ಕೆ. ಹಾಗೇನೆ ಇದು ಕಲ್ಲುಗಳೆಲ್ಲ ಇದನ್ ಮಾಡ್ಸಿದಾರಲ್ಲ, ಈಗ ಮೊನ್ನೆ ಮೊನ್ನೆ ಮಾಡ್ಸಿರುವಂತದ್ದು ಅಂತ ಹೇಳ್ತಾ ಇದ್ರು. ಹಾಗೇನೆ ಇದ್ರೊಳಗಡೆ ಹೋದಾಗ ಎಷ್ಟು ತಂಪಾಗಿರುತ್ತೆ, ಅದ್ರ ಜೊತೆಗೆ ಅಷ್ಟೇ ವಾತಾವರಣ ಬಂದ್ಬಿಟ್ಟು ಅಷ್ಟು ನಿಶ್ಶಬ್ದವಾಗಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಒಂದು ಸದ್ದಿಲ್ಲ, ಒಂದಿದಿಲ್ಲ, ಆ ರೀತಿಯಾಗಿ ತುಂಬಾನೇ ಪ್ರಶಾಂತವಾಗಿರುತ್ತಂತಾನೆ ಹೇಳ್ಬೋದು. ಹಾಗೇನೆ ಅವತ್ತು ಮಹಾವೀರ ಜಯಂತಿ ಅಲ್ವಾ, ಹಾಗಾಗಿ ಎಲ್ರೂ ಬರ್ತಾ ಇದ್ರು ಸ್ನೇಹಿತರೆ, ಬರ್ತಾ ಇದ್ರು. ಮತ್ತೆ ಎಲ್ಲ ಅವರು ಅಕ್ಕಿಗಳೆಲ್ಲ ತಗೊಂಡ್ ಬಂದಿದ್ರು ಸ್ನೇಹಿತರೆ, ಊಟ ಮಾಡೋ ಅಕ್ಕಿ ಇರುತ್ತಲ್ವಾ ಅದು ನೋಡಿ ಇಲ್ಲೆಲ್ಲ ಹಾಕಿದರೆ. ಹಾಗೇನೆ ನೆಕ್ಸ್ಟ್ ಎಲ್ಲವನ್ನು ನೋಡ್ಕೊಳ್ತಾ ಒಂದ್ರ ಪಕ್ಕದಲ್ಲೇ ಒಂದ್ರ ಪಕ್ಕದಲ್ಲೇ ಈ ರೀತಿಯಾಗಿದೆ ಸ್ನೇಹಿತರೆ. ನಾವು ಎಲ್ಲ ಸ್ವಲ್ಪ ನೋಡ್ತಾ ಇದ್ವಿ. ಹಾಗೇನೆ ಮಕ್ಳುಗಳೆಲ್ಲ ಇದು ಓದ್ತಾ ಇದ್ರು, ಸ್ವಲ್ಪ ಇದನ್ ಮಾಡ್ಕೊಳ್ತಾ ಇದ್ರು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಎಲ್ಲ ಒಂದೇ ಕಡೆ ಇದನ್ ಮಾಡಿದ್ದಾರೆ ಸ್ನೇಹಿತರೆ, ಒಂದ್ ಇದ್ರಲ್ಲಿ ಇದನ್ನೆಲ್ಲ ನೋಡ್ಕೊಂಡು ಮತ್ತೆ ನೆಕ್ಸ್ಟ್ ಇನ್ನ ಪಕ್ಕದಲ್ಲಿ ಸ್ನೇಹಿತರೆ ಅಲ್ಲೂ ನೋಡ್ಕೊಂಡು ನೋಡಿ ಇಲ್ಲೆಲ್ಲ ಅಕ್ಕಿ ಎಲ್ಲ ತಗೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಅವರು ಒಂದು ಡಬ್ಬಿಯಲ್ಲಿ ಅಕ್ಕಿ ತಗೊಂಡ್ ಬಂದು ಎಲ್ಲ ಇಟ್ಬಿಟ್ಟು ಹೋಗ್ತಾ ಇದ್ರು ಸ್ನೇಹಿತರೆ. ಹಾಗೇನೆ ನಾವು ಹಾಗೇನೆ ಒಂದು ಇದನ್ ಮಾಡ್ಕೊಂಡು ನಾವು ಮುಂದಕ್ಕೆ ಬಂದ್ವಿ ಅಂತಾನೆ ಹೇಳ್ಬೋದು. ನಂತರ ನೋಡಿ ಇಲ್ಲಿ ಬಂದಾಕ್ಷಣ ನಾನು ಇದನ್ನ ಯೂಟ್ಯೂಬ್ ಅಲ್ಲಿ ನೋಡಿದ್ದೆ ಸ್ನೇಹಿತರೆ. ನಮ್ ತುಮಕೂರರೇ ಒಬ್ರು ತೋರ್ಸಿದ್ರು ಯೂಟ್ಯೂಬ್ ಅಲ್ಲಿ.
ಮುಂಚೆ ಈಗ ಯಾವಾಗಂದ್ರೆ ನಾನು ಒಂದೆರಡು ವರ್ಷದ ಹಿಂದೆನೆ ನಾವೆಲ್ಲ ಯೂಟ್ಯೂಬ್ ಮಾಡೋದಕ್ಕಿಂತ ಮುಂಚೆನೆ ನೋಡಿದ್ದೆ ಸ್ನೇಹಿತರೆ. ನಾನಿನ್ನ ಯೂಟ್ಯೂಬ್ ಓಪನ್ ಮಾಡೋದಕ್ಕಿಂತ ಮುಂಚೆನೆ ನೋಡಿದ್ದೆ, ಗೊತ್ತಿತ್ತು. ಆದ್ರೆ ಈ ರೀತಿಯಾಗಿ ಅದನ್ನ ವಿಡಿಯೋದಲ್ಲಿ ನೋಡೋದೇ ಒಂಥರ ಇರುತ್ತೆ, ನಾವು ರಿಯಲ್ ಆಗಿ ಹೋದಾಗೆ ಒಂಥರ ಇರುತ್ತಲ್ಲ ಸ್ನೇಹಿತರೆ. ಹಾಗಾಗಿ ಅಷ್ಟು ಇದಿರ್ಲಿಲ್ಲ. ನಂತರ ಇಲ್ಲಿ ಬಂದಿದ ತಕ್ಷಣ ಇದೇ ಪ್ಲೇಸ್ ಅನ್ನೋದು ಗೊತ್ತಾಯ್ತು ಸ್ನೇಹಿತರೆ. ನೋಡಿ, ಇಲ್ಲಿ ನೋಡಿದ ತಕ್ಷಣ ಇಲ್ಲೆಲ್ಲ ಏನು ಮನುಷ್ಯರೆಲ್ಲ ಕುತ್ಕೊಂಡಿದಾರೇನೋ ಅನ್ನೋ ರೀತಿಯಾಗಿ ಕಾಣಿಸ್ತಾ ಇತ್ತು. ಹಾಗೇನೆ ಕೆಳಗಡೆಯಿಂದ ನಿಂತ್ಕೊಂಡು ನೋಡಿದ್ರೆ ಇದು ನಿಜವಾಗ್ಲೂ ಮರ ಅಂತ ಅನ್ಸುತ್ತೆ. ಆದ್ರೆ ಮರ ಅಲ್ಲ ಸ್ನೇಹಿತರೆ, ಆ ರೀತಿಯಾಗಿ ಡಿಸೈನ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದ್ರ ಪಕ್ಕದಲ್ಲಿ ಎಲ್ಲ ತುಂಬಾನೇ ಫೋಟೋಗಳು ಎಲ್ಲ ತೆಕ್ಕೊಳ್ಳೋದಿಕ್ಕೆ ಎಲ್ಲ ಇದನ್ನ ಮಾಡ್ಕೊಳ್ತಾ ಇದ್ರು ನೋಡಿ. ನಡ್ಕೊಂಡ್ ಬರ್ಬೇಕಂದ್ರೆ ಈ ಕಡೆಯಿಂದ ದಾರಿ, ನಾವು ಕೆಳಗಡೆ ನೋಡುದು ಅಲ್ವಾ, ಅಲ್ಲಿಂದ ಸ್ನೇಹಿತರೆ ಬರುತ್ತೆ. ಅದು ಎಲ್ಲ ತುಂಬಾ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಬಿಸಿಲು ಬೇರೆ ಇತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇ ತೆಕ್ಕೊಂಡೆ ಸ್ನೇಹಿತರೆ. ನೋಡಿ ಎಲ್ಲ ಯಾವ ರೀತಿ ಕಾಣಿಸ್ತಾ ಇದೆ. ಹಾಗೇನೆ ಎಲ್ರು ಬಂದವರೆಲ್ಲ ಅವರು ನಮಸ್ಕಾರ ಮಾಡ್ಕೊಂಡು ಅಕ್ಕಿಯನ್ನ ಇಟ್ಟು ಹೋಗ್ತಾ ಇದ್ರೆ ನೋಡಿ ಈ ರೀತಿಯಾಗಿ. ನಾವು ಎಲ್ಲ ಹಾಗೇನೆ ಬಿಸಿಲು ತುಂಬಾ ಇದ್ದಿದ್ರಿಂದ ಓಡಾಡೋದು ಬೇರೆ ತುಂಬಾ ಕಷ್ಟ ಆಯ್ತಾ. ವೈಟ್ ಇದು ಏನ್ ಕಾಣಿಸುತ್ತಲ್ಲ ಅದ್ರ ಮೇಲ್ಗಡೆ ಹೋದ್ರೆ ಮಾತ್ರ ಸ್ವಲ್ಪ ಇದು ಇರೋದು, ಇಲ್ಲ ಅಂದ್ರೆ ತುಂಬಾನೇ ಓಡಾಡೋಕೆ ಆಗ್ತಿರ್ಲಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಎಲ್ಲ ಸ್ವಲ್ಪ ನೋಡ್ಕೊಂಡು ಹಾಗೇನೆ ಒಂದೊಂದು ಫೋಟೋಗಳೆಲ್ಲ ತೆಗ್ಕೊಂಡು ನಂತರ ನೆಕ್ಸ್ಟ್ ಪ್ಲೇಸ್ ಮುಂದಿನದು ನಮ್ಮ ಸಿದ್ಧಗಂಗಾ ಸ್ನೇಹಿತರೆ, ಶ್ರೀ ಸಿದ್ಧಗಂಗಾ ಶ್ರೀ ಕ್ಷೇತ್ರ ಅಲ್ಲಿ ಅದು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಬರುತ್ತೆ ನಿಮ್ಗೆ. ಇವತ್ತಿನ ಒಂದು ಪುಟಾಣಿ ವಿಡಿಯೋ ಸ್ನೇಹಿತರೆ. ಹೆಚ್ಚಿಗೆ ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ತೆಕ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ತೆಕ್ಕೊಂಡಿದ್ನಲ್ಲ ಅದನ್ನ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಿಮ್ಗೆಲ್ರಿಗೂ ಇಷ್ಟ ಆಯ್ತೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ನಮಸ್ಕಾರ.